ಇಂದು ನಿಪ್ಪಾಣಿಯಲ್ಲಿ ಭಾರತೀಯ ಬೌದ್ಧ ಮಹಾಸಭಾ ಉತ್ತರ ಕರ್ನಾಟಕ ಸಮಿತಿ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಮೊದಲ ಬಾರಿಗೆ ನಿಪ್ಪಾಣಿಗೆ ಆಗಮಿಸಿದರು. ಅದರ ಪ್ರಯುಕ್ತ ಶತಮಾನೋತ್ಸವವನ್ನು ಆಚರಿಸುವ ನಿಟ್ಟಿನಲ್ಲಿ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿತ್ತು. ಈ ಸಭೆಯಲ್ಲಿ ಉತ್ತರ ಕರ್ನಾಟಕದ ಅಧ್ಯಕ್ಷರಾದ ಆಯುಷ್ಮಾನ್ ಮನೋಹರ್ ಮೊರೆಯವರು ಅಧ್ಯಕ್ಷತೆ ವಹಿಸಿದರು ಹಾಗೂ ಉತ್ತರ ಕರ್ನಾಟಕದ ಸುಮಾರು ಹದಿನೈದು ಜಿಲ್ಲೆಗಳಿಂದ ಜಿಲ್ಲಾ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಕಾರ್ಯಕರ್ತರು ನೂರಾರು ಸಂಖ್ಯೆಯಲ್ಲಿ ಭಾಗವಹಿಸಿದರು. ಈ ಕಾರ್ಯಕ್ರಮವನ್ನು ಬಂತೇಜಿ ಅವರ ಉಪಸ್ಥಿತಿಯಲ್ಲಿ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸಲಾಯಿತು.
विदुरयानं देवरूपं सुजीवं विमलचक्षोपविरघोषं गौरवर्णं सुखाय अभयचित्तं विभयकामं सुरतधम्मं सुप्रेम विरतरज्यं सुजननेतं भीमरावं सरामि भीमरावं सरामि।
ಈ ಒಂದು ಹತ್ತೊಂಬತ್ತು ನೂರ ಇಪ್ಪತ್ತೈದು ಏಪ್ರಿಲ್ ಹನ್ನೊಂದರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಸಭೆಯ ಸಾಕ್ಷಿಯಾಗಿರ್ತಕ್ಕಂಥ ಶ್ರೀ ಕರ್ನಿಕ್ ಸರ್ ಅವರು ಪುಸ್ತಕವನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಒಂದು ಜೋರಾದ ಚಪ್ಪಾಳೆ ದಯವಿಟ್ಟು ಸರ್ವಾಣಿ ತಾಳೆ
सम्मा सम्बुद्धस्स।
බුද්ධං සරණං ගච්ඡාමි.
बुद्धं शरणं गच्छामि।
ධම්මං සරණං ගච්ඡාමි.
धम्मं शरणं गच्छामि।
සංඝං සරණං ගච්ඡාමි.
संघं शरणं गच्छामि।
ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಉತ್ತರ ಕರ್ನಾಟಕ ವಿಭಾಗೀಯ ಕಾರ್ಯದರ್ಶಿಗಳಾದ ಸುಭಾಷ್ ಧಾಲೆಯವರು ಮಾತನಾಡಿದರು.
ಮಾನ್ಯವರು ಹೇಳಿದರು, ಇದು ನಿಪ್ಪಾಣಿ ನಿಜವಾಗಿ ನಾವು ಹೆಮ್ಮೆ ಪಡ್ತಕ್ಕಂಥ ಪುಣ್ಯಭೂಮಿ. ಎಂಥ ಪುಣ್ಯಭೂಮಿಪ್ಪ ಅಂದ್ರ ಬಾಬಾ ಸಾಹೇಬರ ಚಳವಳಿ ಏನ ಚಳವಳಿ ಹೊಚ್ಚಿದ್ರಲ್ಲ, ಅದು ಆ, ಏನಂತಾರಂದ್ರ ನಾವು ಡ್ಯೂಟಿಗೆ ಏನಂತಾರಲ್ಲ, ಹೊತ್ಸ ಚಳವಳಿ ಮೂಮೆಂಟ್ ಅದು ಏನ ಅದನ್ನ ಕಂಟಿನ್ಯೂ ಮುಂದೆ ತೊಗೊಂಡ್ರೆ ಈಗ ಆಗಲೇ ಸ್ವಲ್ಪ ವೇದಿಕೆ ಮೇಲೆ ಡಾಕ್ಟರ್ ಅಚ್ಯುತ್ ಮಾಣಿಕ್ ಹಿರಿಯರು, ನಂಗೆ ಹಿರಿಯರು, ನಿಜವಾಗಿ ನನಗೆ ಮಾರ್ಗದರ್ಶಕರು ಅವರು. ನಾನು ಸಣ್ಣ ವಯಸ್ಸಿನ ಸ್ಟೂಡೆಂಟ್ ಇದ್ದಾಗ ತೊಂಬತ್ತೆಂಟು ಎಂಬತ್ತೊಂಬತ್ತರ ತೊಂಬತ್ತನೇ ಇಸ್ವಿದೊಳಗೆ ನಾನು ಊರಿ ಕಾರ್ಯಕ್ರಮ ಹೋತ ಅಚ್ಯುತ್ ಮಾಣಿ ಸರ್ ಮತ್ತು ಮಲ್ಲೇಶ್ ಚೌಲರ್ ಹೋತ ನಾನು ಕಾರ್ಯಕ್ರಮ ಮಾಡಿದೆ. ಆ ಮೂಮೆಂಟ್ದೊಳಗೆ ನನಗೆ ಗೊತ್ತೈತಿ ಅಚ್ಯುತ್ ಮಾಣಿ ಸರ್ ಹೇಳಿದರು, ಇಲ್ಲಿ ಕ್ರಾಂತಿ ಬಾಬಾ ಸಾಹೇಬರ ಚಳವಳಿ ಕ್ರಾಂತಿಯ ಪುಣ್ಯಭೂಮಿ ಐತಿ ಇದು ನಿಪ್ಪಾಣಿ.
ಈ ಪುಣ್ಯ ಪುಣ್ಯಭೂಮಿ ಒಳಗ ಬಾಬಾ ಸಾಹೇಬ್ರು ಸುಮಾರು ಎಂಟು ಸಲ ಭೇಟಿ ಕೊಟ್ಟಿದ್ದರು. ಅವರ ತನ್ನ ಸಂದೇಶಗಳನ್ನ ನಮ್ಮ ದಲಿತ ಜನಾಂಗ, ಶೋಷಿತ ಜನಾಂಗ ಕೊಟ್ಟಿರ್ತಕ್ಕಂಥ ವಿಷಯ.
ಬಾಬಾ ಸಾಹೇಬರ ಶತಮಾನೋತ್ಸವವನ್ನು ಆಚರಿಸುತ್ತಿರುವುದು ನಿಜಕ್ಕೂ ಸಂತೋಷವನ್ನು ತಂದಿದೆ ಅಂತ ಉತ್ತರ ಕರ್ನಾಟಕ ಸಂಸ್ಕಾರ ಘಟಕದ ಅಧ್ಯಕ್ಷರಾದ ಆಯುಷ್ಮಾನ್ ಬಾಬು ಆನದುನವರು ಹೇಳಿದರು.
ನನಗೆ ಖುಷಿ ಅನಿಸ್ತಾ ಇದೆ. ಸೊ ಗೊತ್ತು ಇವತ್ತು ಏನಾಗ್ತಾ ಇದೆ ಅಂದರೆ, ನಿಮಗೆಲ್ಲ ನೋಡಿ ಯಾಕೆ ಖುಷಿ ಆಗ್ತದೆ ಅಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಐತಿಹಾಸಿಕ ವಿಷಯಗಳನ್ನು ನೆನಪಿಸ್ಕೊಂಡು ಇವತ್ತು ಅದಕ್ಕೆ ಶತಮಾನೋತ್ಸವವಾಗಿ ಆಚರಣೆ ಮಾಡ್ತಾ ಇದ್ದಿರಲ್ಲ, ತುಂಬ ಸಂತೋಷದ ವಿಷಯ ಅದ. ಕಾರಣ ಏನಂದ್ರೆ, ಇವತ್ತೆಲ್ಲರೂ ಆ ವಿಷಯಗಳನ್ನು ಮರ್ತು ಬಿಟ್ಟು ಕೇವಲ ಮದುವೆ ಸಮಾರಂಭಗಳು, ಬರ್ತಡೇ ಮತ್ತು ಮ್ಯಾರೇಜ್ ಆನಿವರ್ಸರಿದಾಗ ತುಂಬ ಬ್ಯುಸಿ ಆಗಿಬಿಟ್ರು. ಸೊ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾಳಷ್ಟು ಕಡೆ ಹೇಳಿದ್ರಲ್ಲ, ಇನ್ನೊಂದ್ಸಲ ಈ ಕಡೆ ಬಂದಿದ್ದಾರೆ, ಆ ಕಡೆ ಬಂದಿದ್ದಾರೆ, ಆ ಐತಿಹಾಸಿಕ ಸ್ಥಳಗಳನ್ನು ಗುರುತಿಸಿ ಗೊತ್ತೇನು ಕಾರ್ಯಕ್ರಮ ಮಾಡ್ತಾ ಇದ್ರಲ್ಲ, ನಿಮ್ಗೆ ತುಂಬ ಧನ್ಯವಾದಗಳು, ತುಂಬ ಸಂತೋಷದ ವಿಷಯ.
ಇದಾದ ನಂತರ ಖ್ಯಾತ ಹಿರಿಯ ಅಂಬೇಡ್ಕರ್ವಾದಿಗಳು, ಬರಹಗಾರರು ಆಗಿರುವ ಆಯುಷ್ಮಾನ್ ಪಿ ಎಂ ಕರ್ನಿಂಗ್ರವರು ಮಾತನಾಡಿ, ಬಾಬಾ ಸಾಹೇಬರು ಕರ್ನಾಟಕದ ಯಾವ ಯಾವ ಸ್ಥಳಗಳಿಗೆ ಭೇಟಿ ನೀಡಿದರೂ ಅವುಗಳನ್ನೆಲ್ಲ ಸಂಗ್ರಹಿಸಿ ಪುಸ್ತಕ ರೂಪದಲ್ಲಿ ಹೊರತರುತ್ತೇನೆ ಅಂತ ಹೇಳಿದರು.
ಹೋದ ವರ್ಷ ನಾ ಡಿಕ್ಲೇರ್ ಮಾಡಿದ್ದೀನಿ ಧರ್ಮಾಂತರ ಮಾಡ್ತೇನೆ ಅಂತ ಹೇಳಿ. मी गेल्या वर्षी सांगितलेलं आहे मी धर्मांतर करतो म्हणून. आज मी ते कारण मी सांगणार आहे म्हणून तुम्ही सर्वांना इथं बोलवले, फक्त महार लोकांना. हां, ते महार लोकांनाच का बोलवले होते? आता सर्वसामान्य सगळ्या लोकांना बहु बहुजन समाजाला बोलवलं पाहिजे होतं, परंतु धर्मांतर करायला किती लोक तयार आहे हे मोजण्यासाठी आता हे हे मिक्सड असेल तर धर्मांतर कोण कोण करणार आहे, हर हात वरती करा, सगळे करतील, त्यात कोण खाली असेल, कोण कोण आहे, महार कोण आहे, इतर जाती कोण हे हे माहिती हो- होणार नाही. म्हणून पहिला एक एक कम्युनिटी त्यांनी सभा घेतली, सगळे भ- भरलेत ना, महार बोला रे किती लोकांमध्ये हात उचलले.
ನಂತರ ಅಧ್ಯಕ್ಷೀಯ ಭಾಷಣ ಮಾಡಿದ ಮನೋಹರ್ ಮೋರೆಯವರು, ಭಾರತೀಯ ಬೌದ್ಧ ಮಹಾಸಭಾ ಶಿಷ್ಟಾಚಾರವನ್ನು ಉಲ್ಲಂಘಿಸಬಾರದು. ಬಾಬಾ ಸಾಹೇಬರು ನಿಪ್ಪಾಣಿಗೆ ಬಂದು ಹೋಗಿ ನೂರು ವರ್ಷ ಕಳೆದಿದೆ. ಈ ಶತಮಾನೋತ್ಸವ ಅದ್ಧೂರಿಯಾಗಿ ಸಾಗಬೇಕು, ಇದಕ್ಕೆ ಎಲ್ಲರೂ ಸಹಕರಿಸಬೇಕು ಅಂತ ಹೇಳಿದರು.
ಸಭೆಯ ಪೋಷಕರಾದಂಥ ಮಹಾ ಉಪಾಸಿಕ ಮಮತಾ ಸಾಗರ್, ಮೀರಾ ತಾಯಿಜಿ ಅಂಬೇಡ್ಕರ್, ಭಾರತೀಯ ಬೌದ್ಧ ಮಹಾಸಭೆಯ ಕಾರ್ಯಾಧ್ಯಕ್ಷರಾದಂಥ ಭೀಮರಾವ್ ಯಶವಂತರಾವ್ ಅಂಬೇಡ್ಕರ್ ಇವರ ಧಮ್ಮ ಕಾರ್ಯಕ್ಕೂ ವಂದಿಸುತ್ತಾ, ಇಂದು ಈ ನಿಪ್ಪಾಣಿಯಲ್ಲಿ ಶತಮಾನೋತ್ಸವ, ಬಾಬಾ ಸಾಹೇಬರು ನಿಪ್ಪಾಣಿಯಲ್ಲಿ ಪಾದ ಸ್ಪರ್ಶ ಮಾಡಿದಂಥ ನೂರು ವರ್ಷಗಳ ಏನೊಂದು ಶತಮಾನೋತ್ಸವದ ಪೂರ್ವ ಸಿದ್ಧತಾ ಸಭೆ ನನ್ನನ್ನು ಮೂರು ತಿಂಗಳ ಹಿಂದ್ಗಡೆ ಗೋಪಿಯವರು ಫೋನ್ ಮಾಡಿದರು, ಸರ್ ಹೀಗೀಗೆ ಬೆಳಗಾವದಲ್ಲಿ ಮೂರನೇ ಹಂತಿನ ಕಾರ್ಯಕ್ರಮ ನಾವು ಆಚರಣೆ ಮಾಡ್ತಾ ಇದ್ದೀವಿ, ಅದನ್ನು ಭಾರತೀಯ ಬೌದ್ಧ ಮಹಾಸಭೆಯ ಬ್ಯಾನರ್ ಕೆಳಗಡೆ ಮಾಡಬೇಕಂತ ನಾವು ಇಷ್ಟಪಟ್ಟಿವಿ, ಅದಕ್ಕೆ ದಯಮಾಡಿ ತಾವು ತಮ್ಮ ಕಾರ್ಯಕಾರಿಣಿ ಜೊತೆಗೆ ಎಲ್ಲ ಜಿಲ್ಲಾ ಅಧ್ಯಕ್ಷರನ್ನು ನೀವು ಇದರಲ್ಲಿ ಇನ್ವಾಲ್ವ್ ಮಾಡಬೇಕು ಅಂತಂತ ಅವರನ್ನು ನನ್ನನ್ನು ಕೇಳ್ಕೊಂಡಿದ್ದರು. ಆ ಸಂದರ್ಭದಲ್ಲೇ ಅವರು ನನಗೆ ಸುಧಾಕರ್ ಮಾನೆಯವರ ಪರಿಚಯ ಮಾಡಿಕೊಟ್ಟಿದ್ದರು. ಸುಧಾಕರ್ ಮಾನೆಯವರು ಕೂಡ ಅನ್ನೋದಂತ ಮಾತಾಡಿದರು. ಬಟ್ ಅವ್ರಿಗೆ ಕನ್ನಡ ಬರೋದಿಲ್ಲ, ನನಗೆ ಮರಾಠಿ ಬರೋದಿಲ್ಲ.
ಇದೇ ಸಂದರ್ಭದಲ್ಲಿ ರಾಮಸ್ವಾಮಿ ಪೇರಿಯಾರ್ ನಾಯಕರ್ ಅವರ ಜನ್ಮದಿನವನ್ನು ಮುಂಚಿತವಾಗಿ ಇದೇ ಕಾರ್ಯಕ್ರಮದಲ್ಲಿ ನೆರವೇರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಧಾರವಾಡ ಜಿಲ್ಲಾಧ್ಯಕ್ಷರಾದ ನಿಂಗಪ್ಪ ಸಿಂದಗಿ, ಬಾಗಲಕೋಟೆ ಜಿಲ್ಲಾಧ್ಯಕ್ಷರಾದ ಶಿವಲಿಂಗ ಗೊಂಬಿಗುಡ್ಡ, ಶತಮಾನೋತ್ಸವ ಕಮಿಟಿಯ ಅಧ್ಯಕ್ಷರಾದ ಸುಧಾಕರ್ ಮಾನೆ ಹಾಗೂ ಇನ್ನು ಅನೇಕ ಜಿಲ್ಲೆಗಳ ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳು, ನೂರಾರು ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ವಿದ್ಯಾಧರ್ ಕಮತೆ.
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ U K TV Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.